Hi friends, welcome back to my Lachi recipe vlog. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ಮಟನ್ ಗೀ ರೋಸ್ಟ್ ಮಾಡಿದೆ. ಸೊ ಆ ಒಂದು ರೆಸಿಪಿನ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಂತರ ನಾನು ಮಾರ್ಟ್ಗೆ ಹೋಗಿದ್ದೀನಿ. ಫಸ್ಟ್ ಟೈಮು ನಾನು ಗ್ರಾಸರಿನ ಮಾರ್ಟಲ್ಲಿ ಪರ್ಚೇಸ್ ಮಾಡ್ತಾ ಇರೋದು. ಸೊ ನನಗೆ ಅಂಗಡೀಲಿ ನಾವು ಮಂತ್ಲಿ ಮಂತ್ಲಿ ತೊಗೊತಾ ಇದ್ದಿದ್ದು grosery ಎಲ್ಲ. ಸೊ ಈ ಸಲ ಮಾರ್ಟ್ಗೆ ಹೋಗಿದ್ದೀನಿ. ಅಲ್ಲಿನ ವ್ಯತ್ಯಾಸ ಹೇಗೆ, ಹಾಗೆ ಅಂಗಡೀಲಿ ಬೆಸ್ಟಾ ಅಥವಾ ಮಾರ್ಟಲ್ಲಿ ಬೆಸ್ಟಾ ಗ್ರಾಸರಿನ ಪರ್ಚೇಸ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತೀನಿ. ಸೊ ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ. ಗೀ ರೋಸ್ಟು ಸಖತ್ತಾಗಿ ಬಂದಿತ್ತು, ಮಟನ್ ಗೀ ರೋಸ್ಟು ಚೆನ್ನಾಗಿ ಮಾಡ್ಬೋದು, ಸಿಂಪಲಾಗಿ ಮಾಡ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಆ ಒಂದು ರೆಸಿಪಿನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ಪವನ್ ಮಾರ್ಟ್ ಅನ್ನೋ ಒಂದು ಹೆಸ್ರುಘಟ್ಟದಲ್ಲಿದೆ. ಸೊ ಅಲ್ಲಿ ಬಂದಿದ್ದೀನಿ ಪವನ್ ಮಾರ್ಟ್ಗೆ. ಸೊ ಫಸ್ಟ್ ಟೈಮ್ ಗ್ರಾಸರಿನ ನಾನು ಪರ್ಚೇಸ್ ಮಾಡಿದ್ದು. ಬೇರೆ ಎಲ್ಲ ತೊಗೊತೀನಿ ಮಾರ್ಟಲ್ಲಿ, ಬಟ್ ನಾವು ರೇಷನ್ ಐಟಮ್ನ ಯಾವುದೂ ತೊಗೊಂಡಿರಲಿಲ್ಲ. ಸೊ ಫಸ್ಟ್ ಟೈಮ್ ತೊಗೊತಾ ಇರೋದು, ಹಾಗಾಗಿ ಬಂದ್ವಿ. ಅದರಲ್ಲಿ ಈ ಮಂತಲ್ಲಿ ನನಗೆ ಸ್ವಲ್ಪ grosery ಅಷ್ಟೇ ಬೇಕಾಗಿತ್ತು, ಜಾಸ್ತಿ ಏನು ಬೇಕಾಗಿರಲಿಲ್ಲ. ಹಾಗಾಗಿ ಫಸ್ಟ್ ನೋಡೋಣ ಹೇಗೆ ಏನು ಅಂತ ಅಂದ್ಕೊಂಡು ಬಂದ್ವಿ. ನನಗೆ ಏನನ್ನಿಸ್ತು, ಮಾರ್ಟಲ್ಲಿ ನಾವು ಅಂಗಡಿಗಿಂತನೂ ಮಾರ್ಟಲ್ಲಿ ಬೆಸ್ಟ್ ಅನಿಸ್ತಾ ಅಥವಾ ಮಾರ್ಟಾಗಿ ಮಾರ್ಟಲ್ಲಿ ತೊಗೊಳಕ್ಕಾಗಲ್ಲ, ಅಂಗಡಿಲೇ ಬೆಸ್ಟ್ ಅನಿಸುತ್ತಾ ನಾನು ಹೇಳ್ತೀನಿ ಹೇಗೆ ಏನು ಅಂತ. ಸೊ ಬಂದೆ ನಾನು, ಚಿನ್ಮಯಿ, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು, ನಾಲ್ಕು ಜನನೂ ಬಂದಿದ್ದೀವಿ. ಸೊ ನಮ್ಗೆ ಹತ್ರ ಪವನ್ ಮಾರ್ಟು, ಸೊ ಹಾಗಾಗಿ ಬಂದಿದ್ದೀವಿ ಅಲ್ಲಿಗೇನೆ. ನಾನು ಎನಿ ಟೈಮ್ ನಾನು ಯಾವಾಗಲೂ ಜಾಸ್ತಿ ಹೋಗ್ತಾಯಿದ್ದಿದ್ದು ಅಂದರೆ ಬಗ್ಲುಗುಂಟೆಯಲ್ಲಿದೆ ಒಂದು ಮಾರ್ಟ್, ಅಲ್ಲಿ ಹೋಗ್ತಾಯಿದ್ದೆ. ಸೊ ಈ ಸಲ ಇಲ್ಲೇ ಗ್ರಾಸರಿಗಲ್ವ ಅಂದ್ಬಿಟ್ಟು ಇಲ್ಲೇ ಹತ್ರದಲ್ಲಿರೋ ಮಾರ್ಟಿಗೆ ಬಂದಿದ್ದೀನಿ. ಸೊ ಇನ್ನು ಫಸ್ಟ್ ಬರ್ತಿದ್ದಂಗೆ ಫಸ್ಟ್ ಒಂದು ಸ್ವಲ್ಪ ಅಷ್ಟೇ ನನಗೆ ಐಟಮ್ ಬೇಕಾಗಿದ್ದು. ಸೊ ಬರ್ತಿದ್ದಂಗೆ ನನ್ನ ಮಗಳಿಗೆ ನೋಡಿ, ಆ ಟ್ರೈ ಇರುತ್ತಲ್ಲ ಟ್ರಾಲಿ ಎಳ್ಕೊಂಡು ಹೋಗೋದು ಹಿಂಗೆ, ಅದು ಬ್ಯಾಸ್ಕೆಟು ನನ್ಗೆ ಅವಳಿಗೆ ತುಂಬ ಇಷ್ಟ. ಅದರಲ್ಲಿ ಮಾರ್ಟಲ್ಲಿ ಅದನ್ನು ತೊಗೊಂಡು ಈ ಥರ ಎಳ್ಕೊಂಡು ಹೋಗೋದು ಅಂದರೆ. ಸೊ ಅದನ್ನು ಹುಡುಕಿದ್ಲು, ಬಟ್ ಆ ಥರ ಸಿಗಲಿಲ್ಲ. ಇದು ಯಾವುದೋ ಟ್ರೈ ಎತ್ಕೊಂಬಂದಿದ್ದಾಳೆ. ಸೊ ಅದರಲ್ಲಿ ವೆಯ್ಟ್ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಬೇರೆ ಚೇಂಜ್ ಮಾಡಿದ್ವಿ, ಅದರಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ಸೊ ಇನ್ನು ಫಸ್ಟ್ ಬರ್ತಿದ್ದಂಗೆ ನನಗೆ ಏನೇನು ಬೇಕು, ಊದ್ಬತ್ತಿ, ಮಾಮೂಲಿ ಪೂಜೆ ಐಟಮಿಗೆ ಬೇಕಾಗಿದ್ದು ಊದ್ಬತ್ತಿ, ಕರ್ಪೂರ, ಸೊ ಎಣ್ಣೆ, ಇನ್ನು ಒಂದಷ್ಟು ಐಟಮ್ ತೊಗೊಂಡೆ. ಎಲ್ಲನೂ ನೋಡ್ಕೊಂಡು ನೋಡ್ಕೊಂಡು ತೊಗೊತಾ ಇದ್ದೆ. ಸೊ ಅಲ್ಲಿ ಏನಂದರೆ ಅಂಗಡೀಲಿ ನಾವು ಮಂತ್ಲಿ ಮಂತ್ಲಿ ತೊಗೊಳ್ಳೋವಾಗ ಒಂದು ಲೀಸ್ಟ್ನ ಮಾಡ್ಕೊಂಬಿಡ್ತೀನಿ ನಾನು. ಲೀಸ್ಟ್ನ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಟ್ಟರೆ ಸೊ ಅವರೇ ಹೋಗಿ ಅಲ್ಲಿ ರೇಷನ್ ಅಂಗಡಿ ನಾವು ಏನು ಮಂತ್ಲಿ ಮಂತ್ಲಿ ಎಲ್ಲಿ ತಗೊಂತೀನೋ ಅಲ್ಲೇ ತೊಗೊಳ್ಳೋದು, ನಾನು ಇನ್ನೆಲ್ಲೂ ಚೇಂಜ್ ಮಾಡಲ್ಲ. ಸೊ ಒಂದು ಅಂಗಡಿನ ನಾವು ನೋಡ್ಕೊಂಡಿದ್ದೀವಿ. ಸೊ ಅವರೇ ತಂದು ಮನೆಗೂ ಕೊಡ್ತಾರೆ. ಜಾಸ್ತಿ ಐಟಮ್ನ ತೊಗೊತೀವಲ್ಲ, ಹಾಗೆ ಕಮ್ಮಿ ಇದ್ದರೆ ನಾನೇ ನಾವೇ ತೊಗೊಂಬಂದ್ಬಿಡ್ತಾರೆ ನನ್ನ ಹಸ್ಬೆಂಡೇ. ಸೊ ಜಾಸ್ತಿ ಇದ್ದರೆ ಪಾಪ ಅವರೇ ಅಕ್ಕಿ ಚೀಲ ಮತ್ತು ಒಂದಷ್ಟು ಐಟಮ್ ಜಾಸ್ತಿ ಇದ್ದರೆ ತಂದು ಮನೆಗೆ ಸಹ ಕೊಡ್ತಾರೆ. ನಾನು ಎಷ್ಟೋ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಹಾಗೆಯೇ ಅಲ್ಲೇ ಹೋಗಿ ನಾವು ಯಾವಾಗಲೂ ತಿಂಗಳು ತಿಂಗಳೂ ಸಹ ತಗೊಳ್ತಾ ಇದ್ದಿದ್ದು. ಅಲ್ಲಿ ಏನಂದರೆ ಈ ಸರಿ ಅಕ್ಕಿ ಚೀಲ ಮಾತ್ರ ತಂದು ಹಾಕಿ ಅಂತ ಹೇಳಿದ್ವಿ. ಅಕ್ಕಿದು ಒಂದು ಪ್ಯಾಕೆಟ್ ತಂದು ಕೊಟ್ಟರು. ನಂತರ ನಾವು ಐಟಮ್ ತೊಗೊತೀವಿ ಅಂತ ಹೇಳಿದ್ವಿ. ಸ್ವಲ್ಪ ಐಟಮ್ ಇತ್ತು, ಜಾಸ್ತಿ ಏನು ಖಾಲಿಯಾಗಿರಲಿಲ್ಲ. ಹಾಗಾಗಿ ಸರಿ ಈ ಸಲ ಅಲ್ಲಿ ಬೇಡ, ನೋಡೋಣ ಮಾರ್ಟಲ್ಲಿ ಹೇಗೆ ಸಿಗುತ್ತೆ ನಮಗೆ ಪ್ರೈಸಲ್ಲಿ, ಲಿಕ್ವಿಡ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ದು ಈ ಥರ ಸಿಗುತ್ತಾ, ಕೋಂಬೋ. ಈ ಮಾರ್ಟ್ ಅಂದಮೇಲೆ ಸೊ ಕೋಂಬೋ ಸೆಟ್ ಈ ಥರ ಎಲ್ಲ ಇಟ್ಟಿರ್ತಾರೆ. ದೊಡ್ಡ ದೊಡ್ಡದು ಐಟಮ್ ತೊಗೊಂಡ್ರೆ ಸ್ವಲ್ಪ ನಮಗೆ ಕಮ್ಮಿ ಬೀಳುತ್ತೆ, ಈ ಥರ ಆಗುತ್ತೆ ಅಂದ್ಬಿಟ್ಟು ಸೊ ನೋಡೋಣ ಅಂದ್ಬಿಟ್ಟು ಹೋದ್ವಿ ಮಾರ್ಟ್ಗೆ. ಸರಿ ಅಂದ್ಬಿಟ್ಟು ಬಂದಿದ್ದೀವಿ, ತೊಗೊತಾ ಇದ್ದೀನಿ, ಎಲ್ಲನೂ ತೊಗೊಂಡೆ ಒಂದಷ್ಟು ಐಟಮ್ನ. ನನಗೇನು ಅನಿಸ್ತು ಅಂದರೆ ಅಲ್ಲಿ ರೇಷನ್ ಅಂಗಡಿಗಿಂತನೂ ಇಲ್ಲಿ ಏನು ವ್ಯತ್ಯಾಸ ಇಲ್ಲ ಅನ್ನಿಸ್ತು. ಏನಕ್ಕೆ ಅಂತ ಅಂದರೆ ಸೊ ಒಂದು ಒಂದು ಡಿಸ್ಕೌಂಟ್ ಇರುತ್ತೆ, ಬಟ್ ಅಲ್ಲೂ ನಮಗೆ ನಾವು ಡೈಲಿ ಯಾವಾಗಲೂ ತಿಂಗಳು ತಿಂಗಳು ತಗೊಳೋದ್ರಿಂದ ಪಾಪ ಅವರೂ ಸಹ ಡಿಸ್ಕೌಂಟ್ ಮಾಡೇ ಕೊಡ್ತಾರೆ. ಸೊ ಅಂಗಡಿಲೂ ಅಷ್ಟೇ, ತುಂಬ ಐಟಮ್ ತೊಗೊತೀವಲ್ಲ, ಅವರೂ ಸಹ ಇಷ್ಟು ರೂಪಾಯಿ ಅಂತ ಬಿಟ್ಟೇ ಕೊಡ್ತಾರೆ. ಸೇಮ್ ಅನಿಸ್ತು ನನಗೂ ಇಲ್ಲೂ ಅಷ್ಟೇ, ಮಾರ್ಟಲ್ಲೂ ಅಷ್ಟೇ ಸೇಮ್ ಅನ್ನಿಸುತ್ತೆ, ಏನೂ ವ್ಯತ್ಯಾಸ ಇಲ್ಲ. ಸೊ ಜಾಸ್ತಿನೂ ಏನಾಗಲ್ಲ, ಕಮ್ಮಿನೂ ಆಗಲ್ಲ. ಏನಂದರೆ ದೊಡ್ಡ ಐಟಮ್ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ, ದೊಡ್ಡ ದೊಡ್ಡ ಐಟಮು ಅಂದರೆ ಕೋಂಬೋ ಇರೋದು. ಸೊ ಒನ್ ಬೈ ಒನ್ ನಾವು ನೋಡ್ಕೊಂಡು ನೋಡ್ಕೊಂಡು ತೊಗೊಂಡ್ರೆ ಒಂದಕ್ಕೆ ಒಂದು free, one buy one get one free ಅಥವಾ ಬೈ ಟು ಒನ್ ಫ್ರೀ ಈ ಥರ ಇರುತ್ತೆ. ನೋಡ್ಕೊಂಡು ಸಹ ನೀವು ತೊಗೊಳ್ಬೋದು, ಈ ರೀತಿ ಇರುತ್ತೆ. ಮಾರ್ಟಲ್ಲಿ ನಾವೇ ನೋಡ್ಕೊಂಡು ತಗೊಳ್ಳೋದ್ರಿಂದ ಇಲ್ಲಿ ನಮಗಿಷ್ಟ ಬಂದಂಗೆ, ಅಂದರೆ ನಮ್ಗೆ ಯಾವ್ದು ಬೇಕೋ ನಾವು ನೋಡಿಕೊಂಡು ತೊಗೊಬೋದು, ಈ ಥರ ಇರುತ್ತೆ. ಅದರಿಂದ ಒಂದು ಬೆಸ್ಟ್ ಅನ್ಸುತ್ತೆ ಅಷ್ಟೇ ನಮಗೆ. ಆಮೇಲೆ ಇನ್ನೊಂದೇನು ಅಂದರೆ ನಾನು ಹೇಳ್ಬಿಡ್ತೀನಿ. ಸೊ ನಾ ಇಲ್ಲಿ ನಾವು ರೇಷನ್ ಅಂಗಡಿಗೆ ಕಳ್ಸೋದ್ರಿಂದ ನಾವು ಇದೇ ಐಟಮ್ ಬೇಕು ಅಂತ ಹೇಳ್ಬಿಟ್ಟು ಕಳಿಸಿರ್ತೀವಿ, ಸರಿ ಅದೇ ಅಂದ್ಬಿಟ್ಟು ತಂದು ಕೊಟ್ಟಿರ್ತಾರೆ. ನಾವು ಮಾರ್ಟ್ಗೆ ನಾವು ಹೋಗ್ಬಿಟ್ರೆ ಅಲ್ಲಿ ಒಂದಲ್ಲ ಇನ್ನೂ ಒಂದು ನೋಡ್ತಾ ಇರ್ತೀವಿ, ತೊಗೊಳ್ಳೋಣ ತೊಗೊಳ್ಳೋಣ ಅನಿಸ್ತಾ ಇರುತ್ತೆ. ಸೊ ಈ ಥರ ಅಲ್ಲಿ ಒಂದು ತೊಗೊಳೋಣ ಅಂತ ನಾವು ಲೀಸ್ಟ್ ಮಾಡ್ಕೊಂಡು ಹೋದ್ರೆ ಅಷ್ಟೇ ತೊಗೊಂಡಿರಲ್ಲ, ಎಕ್ಸ್ಟ್ರಾನೇ ತೊಗೊಂಡು ಎಕ್ಸ್ಟ್ರಾನೇ ಬಿಲ್ ಮಾಡಿಸಿರ್ತೀವಿ ಈ ಥರ. ಸೊ ಇನ್ನು ಇಲ್ಲಿ ಬಂದರೆ ನಾನು ರೇಷನ್ ಎಲ್ಲ ತೊಗೊಂಡೆ, ಬಿಲ್ ಹಾಕ್ಸ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಒಂದು ಏನು ಕಡಲೆ ಹಿಟ್ಟಿದ್ದು ಸೋಪ್ ಹಾಕ್ತಾಯಿದ್ದೀನಿ. ಸೊ ಅದರದ್ದು ಕೇಳ್ತಾ ಇದ್ದೆ. ಅದು ನೋಡಿ ಅಲ್ಲಿ ನನ್ನ ಮಾಟಲ್ಲಿ ಹೇಳಿದ್ನಲ್ಲ, ದೊಡ್ಡದು ಅಂದರೆ ಇವಾಗ ಒಂದು ಬಾಕ್ಸಲ್ಲಿ ಫೋರೋ ಫೈವ್ ಏನೋ ಇದೆ. ಸೊ ಅದಕ್ಕೆ ಅದು ತೊಗೊಂಡ್ರೆ ಕಮ್ಮಿ ಬೀಳುತ್ತೆ. ಸೊ ಒಂದು ಪೀಸು ಅಂದರೆ ಒಂದು ಬಾಕ್ಸ್ ಮಾಡಿದರೆ ಒಂದೇ ಒಂದು ಪೀಸ್ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ಜಾಸ್ತಿ ಇರುತ್ತೆ ಈ ಥರ. ಹಂಗೆ ಇಲ್ಲಿ ಮಾರ್ಟಲ್ಲಿ ಜಾಸ್ತಿ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ, ಈ ಥರ ಇರುತ್ತೆ. ಸೊ ಇನ್ನು ಅಲ್ಲಿ ನನಗೆ ಏನು ಅನಿಸ್ತು ಅಂದರೆ ಅಂಗಡಿಗಿಂತ ಅಂಗಡಿಲೂ ಮಾರ್ಟ್ಗೂ ಬೇಸ್ಟ್ ಒಂದೇ ಅನ್ನಿಸುತ್ತೆ ನನ್ನ ಪ್ರಕಾರ. ಸೊ ನಿಮಗೆಲ್ಲ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಸೊ ನನ್ನ ಪ್ರಕಾರ ಮಾರ್ಟ್ಗೆ ಹೋಗೂ ಸಹ ಪರ್ಚೇಸ್ ಮಾಡ್ಬೋದು, ಅಂಗಡಿಯಲ್ಲೂ ಸಹ ತೊಗೊಳ್ಬೋದು ಈ ಥರ. ಏನೂ ವ್ಯತ್ಯಾಸ ಅಂತ ಏನಿಲ್ಲ. ಒಂದು ಐದು ರೂಪಾಯಿ ಒಂದು ಹತ್ತು ರೂಪಾಯಿ ಡಿಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಅಂಗಡಿಗೂ ಮತ್ತು ಮಾರ್ಟ್ಗೆ. ಬಿಟ್ಟರೆ ಇನ್ನೆಲ್ಲನೂ ಅಂಗಡಿಲೂ ತೊಗೊಳ್ಬೋದು, ಮಾರ್ಟಲ್ಲೂ ಸಹ ನಾವು ಗ್ರಾಸರಿನ ಪರ್ಚೇಸ್ ಮಾಡ್ಬೋದು. ಸೊ ಏನಾದರೂ ಪ್ಯಾಕ್ ಇರುತ್ತೆ. ನನ್ನ ಪ್ರಕಾರ ನಾವು ಅಂಗಡೀಲಿ.
ಈಗ ಲೂಸ್ ಕೊಡ್ತಾರೆ ಬೇಳೆ ಎಲ್ಲ. ಸೊ ಇಲ್ಲೇನಂದರೆ ಪ್ಯಾಕ್ ಎಲ್ಲ ಪ್ಯಾಕ್ ಮಾಡಿಟ್ಟಿರ್ತಾರೆ. ಸೊ ಬೇಳೆಕಾಳಿಂದ ಹಿಡಿದು ಎಲ್ಲನೂ ಸಹ ಪ್ಯಾಕಲ್ಲಿರುತ್ತೆ ಹೀಗೆ, ಅದೊಂದು ವ್ಯತ್ಯಾಸ ಇರುತ್ತೆ ಅಷ್ಟೇ. ಸೊ ಅಲ್ಲಿ ಲೂಸ್ ಸಿಗುತ್ತೆ, ಇಲ್ಲೆಲ್ಲನೂ ಪ್ಯಾಕೆಟ್ ಆ ಥರ ಸಿಗುತ್ತೆ. ಸೊ ಇನ್ನು ಇಲ್ಲಿ ರೇಷನ್ ಎಲ್ಲ ತೊಗೊಂಡು ಅಷ್ಟೇ ವ್ಯತ್ಯಾಸ ಅಂಗಡಿಗೂ ಮತ್ತು ನನಗೆ ಮಾರ್ಟ್ಗೆ ಅನಿಸಿದ್ದು. ಸೊ ಫಸ್ಟ್ ಟೈಮ್ ನಾನು ಸಹ ಮಾರ್ಟಲ್ಲಿ ಗ್ರಾಸರಿನ ತೊಗೊಂಡಿದ್ದು ತೊಗೊಂಡಿದ್ದು ಅಂತ ಹೇಳ್ತಿದ್ದೀನಿ. ಸೊ ಇನ್ನೇನು ತೊಗೊ ನನಗೆ ಮಾರ್ಟಲ್ಲಿ ಬೇರೆ ಐಟಮ್ ಎಲ್ಲ ತೊಗೊತಿದ್ದೆ, ಬಟ್ ಗ್ರಾಸರಿ ಯಾವತ್ತೂ ನಾನು ಪರ್ಚೇಸ್ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಸೊ ಇನ್ನು ಅಲ್ಲಿಂದ ಗ್ರಾಸರಿ ಎಲ್ಲ ತೊಗೊಂಡು ಬಿಲ್ಲು ಸಹ ಹಾಕ್ಕೊಂಡು, ಹಾಗೆ ಇದು ಸಂಡೇ ಆಗಿದ್ರದ್ರಿಂದ ಮಟನ್ನ ತಗೊಳ್ಳೋಣ ಅಂದರು ನನ್ನ ಹಸ್ಬೆಂಡ್. ಸೊ ಹಾಗಾಗಿ ಮಟನ್ನು ಸಹ ತೊಗೊಂಡು ಬರ್ತಾಯಿದ್ದೀವಿ. ನನ್ನ ಮಗಳು ಮುನ್ಸ್ಕೊಂಬಿಟ್ಟಿದ್ಲು, ಬೇಕ್ರಿಲಿ ಏನಾದರೂ ಕೊಡಿಸು ಅಂತ, ಮುನ್ಸು ನೋಡಿ ಹೆಂಗಿದೆ ಅಂತ. ಸೊ ಬೇಡ ಮಗಳೇ, ಏನಕ್ಕೆ ಸುಮ್ಮನೆ ಅಂದ್ಕೊಂಡು ಕರ್ಕೊಂಡು ಮನೆಗೆ ಬಂದ್ವಿ. ಸೊ ಇನ್ನು ಮನೆಗೆ ಬಂದು ಮಟನಲ್ಲಿ ಚಾಪ್ಸ್ ಎಲ್ಲ ಮಾಡಿ, ಸಾರಿ ಮಟನ್ ಗೀ ರೋಸ್ಟ್ನ ಮಾಡಿ ಚಪಾತಿನ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಸ್ವಲ್ಪ ರೈಸ್ನ ಮಾಡಿಕೊಂಡ್ರೆ ಅದಕ್ಕೆ ರೈಸು ಸಹ ಚೆನ್ನಾಗಿತ್ತು, ಮಟನ್ ಗೀ ರೋಸ್ಟಾಗಿ ಚೆನ್ನಾಗಿರುತ್ತೆ. ಸೊ ಇನ್ನು ಸ್ವಲ್ಪ ಅನ್ನ ಮಾಡಿಕೊಂಡು ಒಂದು ಸ್ವಲ್ಪ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ಗೀ ರೋಸ್ಟ್ ಹೆಂಗೆ ಮಾಡಿದೆ ಅಂತ ಲಾಸ್ಟಲ್ಲಿ ನಿಮಗೆ ರೆಸಿಪಿನ ತೋರಿಸ್ತೀನಿ. ಇನ್ನು ಚಪಾತಿ ಎಲ್ಲ ಮಾಡಿಕೊಂಡೆ ಗೀ ರೋಸ್ಟ್ಗೆ ಅಂದ್ಬಿಟ್ಟು ಒಂದು ಟು ಟು ಚಪಾತಿ ಸ್ವಲ್ಪ ರೈಸ್ ಈ ಥರ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ಚಪಾತಿನ ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ಬಂದರೆ ಗೀ ರೋಸ್ಟು ಸಹ ರೆಡಿ ಆಯಿತು. ಮಟನ್ ಗೀ ರೋಸ್ಟು ಚೆನ್ನಾಗಿತ್ತು, ಸಖತ್ತಾಗಿ ಬಂದಿತ್ತು ಟೇಸ್ಟು, ಚಪಾತಿಗೆಲ್ಲ ಸೂಪರಾಗಿರುತ್ತೆ. ಸೊ ಸಿಂಪಲಾಗಿರುತ್ತೆ, ಮಾಡ್ಕೊಬೋದು. ಸೊ ಲಾಸ್ಟಲ್ಲಿ ನನ್ನ ರೆಸಿಪಿನ ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಲಾಸ್ಟಲ್ಲಿ ಇರುತ್ತೆ ಅದೊಂದು ವಿಡಿಯೋ, ಏಕೆಂದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಹಾಗಾಗಿ ಲಾಸ್ಟ್ಗೆ ಹಾಕ್ತೆ. ಅದು ಶಾರ್ಟ್ಸ್ಗೆ ಅಂದ್ಬಿಟ್ಟು ನಾನು ಅದನ್ನು ಮಾತ್ರ ಹಿಡ್ಕೊಂಡಿರ್ತೀನಿ ಅಡುಗೆ ಮಾಡೋದನ್ನ. ಸೊ ಹಾಗಾಗಿ ಅದನ್ನು ಲಾಸ್ಟಲ್ಲಿ ನಿಮಗೆ ವಾಯ್ಸ್ ಓವರ್ ಕೊಟ್ಟು ನಾನು ತೋರಿಸ್ತೀನಿ ಯಾವ ರೀತಿ ಮಾಡಿದೆ ಅಂತ. ಸೊ ಇನ್ನು ಅಲ್ಲಿ ಚಪಾತಿ ಗೀ ರೋಸ್ಟು ಎಲ್ಲ ಮಾಡಿಕೊಂಡು ನಂತರ ಇಲ್ಲಿ ಏನೇನು ರೇಷನ್ ತೊಗೊಂಬಂದೆ ಅಂತ ಎಲ್ಲನೂ ನನ್ನ ಮಗಳು ತೆಗೆದಿಡ್ತಾ ಇದ್ದಾಳೆ. ಸೊ ಏನೇನು ತೊಗೊಂಬಂದೆ ಅಂತ ಹೇಳ್ಬಿಡ್ತೀನಿ.
ಆ ಯಾರಿಗದು ಯಾರಿಗದು? ಅಕ್ಕಂಗ? ನಿಂಗೆ ನಿಂಗೆ ಬೇಡ.
ಸೊ ಓಕೆ ಫ್ರೆಂಡ್ಸ್, ಎಲ್ಲನೂ ತೆಗಿತಾ ಇದ್ದಾಳೆ ನನ್ನ ಮಗಳು ಒಂದೊಂದೇ ಏನೇನು ತಗೊಂಬಂದೆ ಅಂತ. ಅದರಲ್ಲಿ ನನ್ನ ಮಗ ಬಿಸ್ಕೆಟ್ನ ನೋಡಿಬಿಟ್ಟು ಅದನ್ನು ಅಕ್ಕಂಗೆ ಕೊಡೋಕ್ಕೆ ಇದು ಮಾಡ್ತಾಯಿದ್ದ. ಅವ್ನು ಏನೇ ಒಂದು ಕೊಟ್ಟರು ಅಷ್ಟೇ ನನ್ನ ಮಗನಿಗೆ. ಸೊ ಅಕ್ಕಂಗೆ ತಿನ್ನಿಸು ಅಂತ ಹೇಳ್ತಾನೆ, ಇಲ್ಲಾಂದ್ರೆ ಅವನೇ ತಿನ್ನಿಸ್ತಾನೆ. ಈ ಥರ ಅವ್ರದ್ದು ಇಬ್ಬರು ಅಕ್ಕ ತಮ್ಮಂದು. ಸೊ ಇನ್ನು ಇಲ್ಲಿ ಒಂದು ಪುಳಿಯೋಗರೆ ಪ್ಯಾಕೆಟ್ಗೆ ಜಿ ಆರ್ ಬಿ ಪುಳಿಯೋಗರೆ ತೊಗೊಂಡ್ರೆ ಒಂದು ಬಾಕ್ಸು ಫ್ರೀಯಾಗಿ ಸಿಕ್ತು. ಸೊ ಹಿಂಗೆ ಆಫರ್ ಇರುತ್ತೆ ಒಂದು ಮಾರ್ಟಲ್ಲಿ ಅಂದಮೇಲೆ ಆಫರ್ಗಳು ಇರುತ್ತೆ, ನೋಡಿ ತೊಗೊಳ್ಬೋದು. ಸೊ ಅವರೇ ಹೇಳಿದ್ರು ನಮಗೆ, ನೋಡಿ ನಾನು ಯಾವಾಗಲೂ ಯೂಸ್ ಮಾಡ್ತಿದ್ದೆ ಎಮ್ ಟಿ ಆರು. ಸೊ ಇವರು ಜಿ ಆರ್ ಬಿದು ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡ್ರೆ ಈ ಥರ ಒಂದು ಲಂಚ್ ಬಾಕ್ಸು ಫ್ರೀಯಾಗಿ ಸಿಗುತ್ತೆ ನೋಡಿ ಅಂದರು. ಸರಿ ಅಂದ್ಬಿಟ್ಟು ತೊಗೊಂಡ್ವಿ. ಜಿ ಆರ್ ಬಿದು ಅಲ್ವಾ ಬ್ರ್ಯಾಂಡು, ಏನು ಪುಳಿಯೋಗರೆ ಪೌಡ್ರು. ಸರಿ ನೋಡೋಣ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ಸಹ ಸರಿ ಆಯಿತು ಅಂತ ತೊಗೊಂಡೆ. ಅದರಲ್ಲಿ ನನ್ನ ಮಗಳಿಗೆ ಜಾಸ್ತಿ ಇಷ್ಟ ಆಗೋಯ್ತು ಬಾಕ್ಸು. ಸೊ ನಾನೇ ಓಪನ್ ಮಾಡ್ತೀನಿ ಮಮ್ಮಿ ಅಂತ ಅವಳು ಹಠ ಮಾಡ್ತಾಯಿದ್ಲು. ಚೆನ್ನಾಗಿತ್ತು, ಬಟ್ ಏನು ಬಿಸಿ ಎಲ್ಲ ಏನು ಅಷ್ಟಾಗಕ್ಕಾಗಲ್ಲ, ಫೈಬರು ಅಲ್ಲ ಅನ್ನಿಸ್ತು ನನಗಿದು, ಪ್ಲಾಸ್ಟಿಕ್ ಥರದ್ದು. ಸೊ ಬೆಸ್ಟ್ ಅಂದರೆ ಇದರಲ್ಲಿ ಇದು ಏನಪ್ಪ ಸ್ನ್ಯಾಕ್ಸ್ ಎಲ್ಲ ಹಾಕ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಸೊ ನನ್ನ ಮಗ್ಳಿಗೆ ಸಖತ್ ಇಷ್ಟ ಆಯಿತು. ಇಂಥವೇನಾನ ಹೊಸ ಐಟಮ್ ನೋಡಿಬಿಟ್ರೆ ಅವಳಿಗೆ ತುಂಬ ಇಷ್ಟಪಡ್ತಾಳೆ. ಸೊ ಇನ್ನು ಅಲ್ಲಿಂದ ಏನೇನು ತೊಗೊಂಬಂದೆ ಅಂದರೆ ಎಣ್ಣೆ, ಮ್ಯಾಗಿ ಪ್ಯಾಕೆಟು, ಒಂದಷ್ಟು ಗಬ್ಬ ಪೌಡ್ರು, ಲಿಕ್ವಿಡು, ಮತ್ತು ಪೂಜೆ ಐಟಮ್ಗೆ ಕರ್ಪೂರ, ಈ ಥರ ಊದ್ಗಡ್ಡಿ, ಮತ್ತು ಎಣ್ಣೆ, ಆಯಿಲ್, ಅಡುಗೆ ಎಣ್ಣೆ ಮತ್ತು ದೀಪದ ಎಣ್ಣೆ, ಈ ಥರ ಒಂದಷ್ಟು ಐಟಮ್ನ ತೊಗೊಂಬಂದಿದ್ದೆ ಅಷ್ಟೇ. ಸೊ ಇನ್ನು ಅಷ್ಟೇ ಊಟ ಎಲ್ಲ ಮಾಡಿಕೊಂಡು ನಂತರ ನೋಡಿ ನಾನು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಒಂದು ಹಾಫ್ ಕೆ ಜಿ ಮಟನ್ ಇದೆ ಇಲ್ಲಿ. ಸೊ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೊಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತು ಮಟನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ನೀರು ಹಾಕ್ಬಿಟ್ಟು ಫಸ್ಟ್ ಮಟನ್ ಮುಳುಗೋವಷ್ಟು ನೀರು ಹಾಕಿ ಸೊ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ನಾಲ್ಕು ವಿಶಿಲು, ಎಳೆ ಮಟನ್ ಆದರೆ ಒಂದು ಮೂರು ನಾಲ್ಕು ವಿಶಿಲ್ ಕೂಗ್ಸ್ಕೊಳ್ಳಿ. ಸೊ ಇಷ್ಟೇ. ಸೊ ಇನ್ನು ಇಲ್ಲಿ ಮಸಾಲೆಗೆ ಒಂದು ಚಿಕ್ಕ ಜಾರ್ಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು ಈರುಳ್ಳಿನ ಪೇಸ್ಟ್ ಮಾಡಿಕೊಂಡೆ. ನಂತರ ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೂ ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಮತ್ತು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಕೂಗ್ಸಿಟ್ಕೊಂಡಿದ್ವಲ್ಲ ಮಟನ್ನು, ಅದನ್ನು ನೀರು ಸಮೇತ ಹಾಕ್ಕೊಳ್ಳಿ. ಜಾಸ್ತಿ ನೀರಿದ್ರೆ ಸ್ವಲ್ಪ ಬಗ್ಸಿಟ್ಕೊಳ್ಳಿ, ಒಟ್ಟಿನಾಗೆ ನೀರು ಸಮೇತನ ಹಾಕ್ಕೊಳ್ಳಿ, ಗ್ರೇವಿ ಬೇಕಲ್ಲ. ಸೊ ಹಾಗಾಗಿ ಜಾಸ್ತಿ ಹಾಕೊಂಬೇಡಿ, ತೆಳ್ಳಗೆ ಮಾಡ್ಕೊಂಬೇಡಿ, ಸಾಂಬಾರು ಥರ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗ್ರೇವಿ ಥರ ಇರಲಿ. ನೀರು ಆಮೇಲೆ ಬೇಕಾದರೆ ಕಮ್ಮಿ ಆಯಿತು ಅಂದರೆ ಅದೇ ನೀರನ್ನ ಹಾಕೊಬೋದು. ಸೊ ಇನ್ನು ಮಟನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇಲ್ಲಿ ಮಟನ್ ಮಸಾಲ ಒಂದೆರಡು ಟೇಬಲ್ ಸ್ಪೂನು, ನಂತರ ಒ ಖಾರಕ್ಕೆ ಒನ್ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಚೆನ್ನಾಗಿತ್ತು ಫ್ರೆಂಡ್ಸ್ ಗೀ ರೋಸ್ಟು. ನಂತರ ಇಲ್ಲಿ ಸ್ವಲ್ಪ ಪುದೀನ, ನಂತರ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸೊ ಇನ್ನು ಏನು ಬೇಯಿಸೋಂಗಿರಲ್ಲ, ಯಾಕಂದರೆ ನಾವು ಕೂಗ್ಸಿರ್ತೀವಲ್ಲ, ಎಳೆ ಮಟನ್ ಆದರೆ ಬೇಗ ಬೆಂದೋಗುತ್ತೆ. ಸೊ ಒಂದು ಸ್ವಲ್ಪ ಬಲ್ತಿರೋ ಥರದ್ದಾದರೆ ಒಂದು ಐದಾರು ವಿಶಿಲ್ ಕೂಗ್ಸ್ಕೊಬೇಕಾಗುತ್ತೆ ಮಟನ್ನು. ಇನ್ನು ನಾನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಪುದೀನ ಕೊತ್ತಂಬರಿ ಹಾಕಿದ್ಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಂತರ ಒಂದು ಐದು ನಿಮಿಷ ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡೆ. ನಂತರ ನಾನು ಒಂದು ನಿಂಬೆಹಣ್ಣು, ಅಂದರೆ ಒಂದು ನಿಂಬೆಹಣ್ಣು ಫುಲ್ಲು ನಿಂಬೆಹಣ್ಣು ರಸನ ಸೊ ಹಿಂಡ್ಬಿ ಹಿಂಡಿ ಆ ನಿಂಬೆಹಣ್ಣು ರಸನ ಹಾಕ್ಕೊಂಡೆ. ಸೊ ಅಷ್ಟೇ ಗೀ ರೋಸ್ಟು ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಗ್ರೇವಿ, ಚಪಾತಿಗೂ ಸಹ ಚೆನ್ನಾಗಿರುತ್ತೆ, ರೈಸಿಗೂ ಸಖತ್ತಾಗಿರುತ್ತೆ. ಸೊ ಚಪಾತಿಗೆ ಮಾತ್ರ ಗೀ ರೋಸ್ಟು ಚೆನ್ನಾಗಿತ್ತು, ಮಟನ್ ghee roast. ನೀವು ಒಂದ್ಸರಿ ಟ್ರೈ ಮಾಡಿ, ಚಪಾತಿ ಪರೋಟ ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ನನ್ನ ಮಗಳನ್ನ ಮತ್ತು ನನ್ನ ಮಗನ್ನ ಈ ಥರ ಒಂದು ಆಟ ಆಡೋಕ್ಕೆ ಕರ್ಕೊಂಡು ಹೋಗಲಿಲ್ಲ ಅಂದರೆ ನನ್ನ ಮಗ್ಳಿಗೆ ಬೇಜಾರ ಸಂಡೇ ಹೊತ್ತು. ಸೊ ಹಾಗಾಗಿ ಇಬ್ಬರನ್ನು ಕರ್ಕೊಂಡೋಗಿ ಸ್ವಲ್ಪ ಹೊತ್ತೆಲ್ಲ ಎಲ್ಲ ಆಟ ಆಡಿಸ್ಕೊಂಡು ಬಂದಿದ್ದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Bye, thank you.